ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನವರಾತ್ರಿ ಹತ್ತನೇ ದಿನ. ಇವತ್ತು ಬಂದು ಆಯುಧ ಪೂಜೆ. ಬೆಳಗ್ಗೆಯಿಂದ ಬರೀ ಕೆಲಸ, ಪೂಜೆ ಮಾಡೋದು ಅದು ಇದೇ ಇತ್ತು. ಬೆಳಗ್ಗೆಯಿಂದ ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ವಿಡಿಯೋ ಮಾಡ್ಕೊಂಡೆ. ಇವತ್ತು ಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ನಾನು ಐದೂವರೆಗೆ ಎದ್ದೆ. ನಾನು ಎದ್ದಾಗ್ಲೇ ಇವರಿಬ್ರು ಎದ್ದಿದ್ರು. ನನ್ನ ಮಗಳೂ ಎದ್ದು ಸ್ನಾನ ಮಾಡ್ಕೊಂಡು ದೇವ್ರ ಮನೆ ರೆಡಿ ಮಾಡ್ತಾ ಇದ್ರು. ನನ್ನ ಮಗನೂ ಎದ್ದು ಸ್ನಾನ ಮಾಡ್ಕೊಂಡು ಕುತ್ಕೊಂಡು ಫೋನ್ ನೋಡ್ತಾ ಇದ್ರು. ನಾನು ಸ್ವಲ್ಪ ಬಟ್ಟೆ ಇದ್ದಾವೆಲ್ಲ ಒಗ್ದಾಕಿ ಎಲ್ಲ ಕಸ ಗುಡಿಸ್ ನೆಲ ಒರೆಸ್ಕೊಂಡು ಪೂಜೆಗೂ ಎಲ್ಲ ನನ್ನ ಮಗಳು ಹೂವು ಇಟ್ಟು ರೆಡಿ ಮಾಡಿದ್ರು. ನಾನು ದೇವ್ರ ನೈವೇದ್ಯಕ್ಕೆ ಅಂತ ಸ್ವಲ್ಪ ಹಾಲೆಲ್ಲ ಕಾಯಿಸಿಟ್ಟು ದೇವ್ರ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ನಿನ್ನೆ ನನ್ನ ತಂಗಿ ಮಗಳು ಬರ್ತಡೆಗೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲರೂ ಬಂದಿದ್ರು. ಅವ್ರು ಈ ಸರಿ ಹಬ್ಬ ಮಾಡಲ್ಲ. ನಮ್ಮ ಅಪ್ಪ ಅವ್ರ ಅಮ್ಮ ಅಂದ್ರೆ ನಮ್ಮ ಅಜ್ಜಿ ತೀರೋಗಿ ಇನ್ನೂ ಒಂದು ವರ್ಷ ಆಗಿರ್ಲಿಲ್ಲ. ಅದಕ್ಕೆ ಅವ್ರಿಗೆ ಈ ಸರಿ ಕಳಸ ಎಲ್ಲ ಕುಂಡಿಸಿ ಹಬ್ಬ ಮಾಡಂಗಿಲ್ಲ. ಅದಕ್ಕೆ ನೀವೇನು ಹಬ್ಬ ಮಾಡಲ್ವಲ್ಲ, ಇಲ್ಲೇ ಇರ್ರಿ, ಹಬ್ಬ ಮುಗಿಸ್ಕೊಂಡು ಹೋಗಿರ ಅಂದೆ. ಅವರು ಅದಕ್ಕೆ ಇಲ್ಲೇ ಇದ್ರು. ಇನ್ನು ಅವರು ಆಮೇಲೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಮತ್ತೆ ಊರಿಗೆ ಹೋಗ್ತಾರೆ. ಅಲ್ಲಿ ವಿಜಯದಶಮಿ ಹಬ್ಬ ಮಾಡ್ಬೇಕು ಅವರು. ನಾವು ಗಾಡಿ ಪೂಜೆ ಎಲ್ಲ ಅಲ್ಲೇ ಊರಿಗೆ ಹೋಗ್ಬಿಟ್ಟೆ ಮಾಡೋದು. ನಾವೆಲ್ಲ ವರ್ಷನೂ ಅಷ್ಟೇ ಆಯುಧ ಪೂಜೆ ಒಂದೇ ಇಲ್ಲಿ ಮಾಡೋದು. ವಿಜಯದಶಮಿ ಹಬ್ಬ ಅಲ್ಲೇ ನಮ್ಮ ಅಪ್ಪ ಅವ್ರ ಊರಲ್ಲಿ ದೇವಸ್ಥಾನದಾಗೆ ಎಲ್ಲರೂ ಒಂದೇ ಹತ್ರ ಗಾಡಿಗಳು ಕಾರೆಲ್ಲ ನಿಲ್ಲಿಸಿ ಅಲ್ಲೇ ಪೂಜೆ ಮಾಡೋದು. ನಂದು ಪೂಜೆ ಎಲ್ಲ ಮಾಡಿ ಮುಗೀತು. ಇನ್ನೆಲ್ಲರಿಗೂ ಟೀ ಕಾಫಿ ಕಾಯಿಸ್ಕೊಟ್ಟು ಇವಾಗ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ದೀನಿ. ಇವತ್ತು ನಾವು ನಾನ್ ವೆಜ್ ಅಡುಗೆ ಮಾಡ್ಬಿಟ್ಟು ಎಡೆ ಹಾಕೋದು. ನಮ್ಮ ಅಪ್ಪ ನಮ್ಮ ಭಾವ ಅವರೆಲ್ಲ ಬಂದಿದ್ರಲ್ಲ, ಅವ್ರು ಚಿಕನ್ ಯಾರು ತಿನ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಮಟನ್ ತರಿಸಿದ್ವಿ. ಅದನ್ನು ಮಟನ್ನು ಬೇಯಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆಗೆ ಸಾಂಬಾರ್ಗೂ ಎಲ್ಲ ರೆಡಿ ಮಾಡ್ಕೊಂತ ಇದ್ದೆ. ಚಿಕನ್ನು ತಂದಿದ್ರು, ಅದನ್ನು ತೊಳೆದಿಟ್ಟಿದ್ರು. ಇವತ್ತು ಪೂಜೆನೂ ಒಂದು ಏಳುವರೆ ಅಷ್ಟೊತ್ತಿಗೆಲ್ಲ ಮುಗಿಸ್ದೆ. ಮತ್ತೆ ನಾನ್ ವೆಜ್ ಮಾಡೋವಾಗೆಲ್ಲ ಅಲ್ಲಿ ಪೂಜೆ ಮಾಡಿ ತಿರ್ಗಾ ಎಡೆ ಹಾಕೋವಾಗೆಲ್ಲ ಒಂದು ಅಲ್ಲೊಂದು ಸರಿ ಇಲ್ಲೊಂದು ಸರಿ ಪೂಜೆ ಮಾಡಬಾರ್ದು ಅಂತ ಮೊದಲು ದೇವ್ರ ಮನೇಲೆಲ್ಲ ಪೂಜೆ ಮಾಡಿ ಮುಗಿಸ್ಕೊಂಡೆ. ನಮ್ಮ ಸುಬ್ಬಮ್ಮನು ನೆನ್ನೆ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ಬಂದಿತ್ತು ಮನೆ ಹತ್ರ. ನಮ್ಮ ಅಕ್ಕ ಹೋಗಿ ಕರ್ಕೊಂಬಂದಿದ್ರು. ಇವಾಗ ನಮ್ಮ ಅಕ್ಕನ ಮಗಳು ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ನಮ್ಮ ಅಪ್ಪನೂ ಬೇಗ ಊರಿಗೆ ಹೋಗ್ಬೇಕು, ಬೇಗ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಳ್ರಪ್ಪ, ಹತ್ತುವರೆ ಅಷ್ಟೊತ್ತಿಗೆ ನಾವು ಹೊರಡ್ತೀವಿ ಅಂದಿತ್ತು. ನಾನು ಅದಕ್ಕೆ ಬೇಗ ಕೆಲಸ ಎಲ್ಲ ಮಾಡ್ಕೊಂಡು ಅಡುಗೆ ಕೆಲಸನೂ ಎಲ್ಲ ಮುಗಿಸ್ಕೊಂಡೆ. ಮತ್ತೆ ಅವರು ಇನ್ನು ಅಲ್ಲಿ ಹೋಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕಲ್ಲ, ಅದಕ್ಕೆ ನಾನು ಅಡುಗೆ ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡೆ. ಬೇಗ ಪೂಜೆ ಮಾಡೋಣ ಅಂತ ಒಂದು ಸ್ವಲ್ಪ ಮೊಟ್ಟೆನೂ ಬೇಯಿಸಿ ಎಲ್ಲ ಹಚ್ಚಿಟ್ಟಿದ್ದೀನಿ. ಈರುಳ್ಳಿ ಸೌತೆಕಾಯಿ ಹಚ್ಚಿಟ್ಟಿದ್ದೀನಿ. ಒಂದು ಸ್ವಲ್ಪ ವೈಟ್ ಅನ್ನ ಚಿಕನ್ ಕಬಾಬ್ ಮಾಡಿದ್ದೆ. ಇದು ಮಟನ್ ಸಾಂಬಾರು. ಹಾಗೆ ಮುದ್ದೆನೂ ಮಾಡಿ ಇಟ್ಟಿದ್ದೀನಿ. ನಾವೊಂದು ಸ್ವಲ್ಪ ನುಚ್ಚು ಹಾಕ್ಬಿಟ್ಟು ಮುದ್ದೆ ಮಾಡೋದು, ಇನ್ನೊಂದು ಸ್ವಲ್ಪ ಆಮೇಲೆ ಬರೀ ರಾಗಿದ್ದು ಮಾಡ್ಕೊಳ್ಳೋಣ ತಿನ್ನೋರ್ಗೆ ಅಂತ ಒಂದು ಸ್ವಲ್ಪ ನುಚ್ಚು ಹಾಕಿ ಮುದ್ದೆ ಮಾಡಿ ಇಟ್ಟಿದ್ದೀನಿ. ಇದು ನನ್ನ ತಂಗಿ ಒಬ್ಬರು ನಾನ್ ವೆಜ್ ತಿನ್ನಲ್ಲ, ಅವ್ರಿಗೆ ಅಂತ ಒಂದು ಸ್ವಲ್ಪ ಚಿಕನ್ ಸಾಂಬಾರಿಗೆಲ್ಲ ರುಬ್ಕೊಂಡಿದ್ನಲ್ಲ ಅದನ್ನೇ ತಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಟೊಮೊಟೊ ಅದೆಲ್ಲ ಹಾಕಿ ಒಂದು ಗ್ಲಾಸ್ ಅಕ್ಕಿನೂ ಹಾಕಿ ಅವ್ರ ಕುಷ್ಕ ಮಾಡಿ ಇಟ್ಟಿದ್ದೀನಿ. ಎಲ್ಲ ಅಡುಗೆನೂ ಆಗಿತ್ತು. ಇನ್ನು ಚಿಕನ್ ಸಾಂಬಾರು ಒಂದು ಮಾಡಬೇಕಿತ್ತು, ಅದಕ್ಕೂ ಮಸಾಲೆ ಎಲ್ಲ ಕಲಸಿಟ್ಟು ಕುದಿಯೋಕೆ ಇಟ್ಟಿದ್ದೀನಿ. ಇನ್ನು ಚಿಕನ್ ಸಾಂಬಾರು ಕುದೀತಾ ಐತೆ. ಚಿಕನ್ ಸಾಂಬಾರನ್ನು ಕುದಿಯೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಪಾತ್ರೆಗಳಿದ್ದು ಅವನ್ನು ತೊಳ್ಕೊಂಡು ಅಡುಗೆ ಮನೆ ಎಲ್ಲ ಹಂಗೆ ಒರ್ಸ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪಾತ್ರೆಗಳು ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಇವರು ಎಲ್ಲ ಸ್ನಾನಗಳು ಮಾಡ್ಕೊಂಡು ಒಬ್ರೊಬ್ರು ಒಂದೊಂದಾಗಿ ಮನಿಕಂಡು ಟಿ ವಿ ನೋಡ್ತಾ ಇದ್ರು. ನನ್ನ ಮಗಳು ನಮ್ಮ ಅಕ್ಕನ ಮಗಳು ಅಂತಾಗ ಮಲ್ಕೊಂಡಿದ್ರು. ನನ್ನ ಮಗನೂ ಕುತ್ಕೊಂಡಿದ್ರು. ಈ ಕಡೆ ಇನ್ನೊಬ್ರು ನಮ್ಮ ಅಕ್ಕನ ಮಗಳು ಮಲ್ಕೊಂಡಿದ್ರು.
ನಾನು ಫೋಟೋಗಳೆಲ್ಲ ಒರೆಸಿ ಬಟ್ಟೆ ಇಕ್ಕಿ ಎಲ್ಲ ಹೊಸ ಬಟ್ಟೆಗಳು ಇಟ್ಟು ಹೂವು ಎಲ್ಲ ಇಟ್ಟು ಅವ್ರಿಗೂ ಎಲ್ಲ ಎಡೆ ಎಲ್ಲ ಹಾಕಿ ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಪೂಜೆ ಒಂದು ಮಾಡಬೇಕು. ಹಿರಿಯರಿಗೆ ಅಂತ ನಾವು ವರ್ಷಕ್ಕೆ ಎರಡೇ ಸರಿ ಎಡೆ ಎಲ್ಲ ಹಾಕಿ ಪೂಜೆ ಮಾಡೋದು. ಒಂದು ಯುಗಾದಿ ಹಬ್ಬದಲ್ಲಿ, ಇನ್ನೊಂದು ಇವಾಗ ಆಯುಧ ಪೂಜೆಯಲ್ಲಿ. ಆಯುಧ ಪೂಜೆ ಹಬ್ಬದಲ್ಲಿ ಒಬ್ರೊಬ್ರು ಸ್ವೀಟ್ ಮಾಡ್ತಾರೆ. ನಾವು ಎಲ್ಲ ಆಯುಧ ಪೂಜೆಯಲ್ಲೂ ನಾನ್ ವೆಜ್ ಮಾಡ್ಬಿಟ್ಟೇನೆ ಎಡೆ ಹಾಕಿ ಪೂಜೆ ಮಾಡೋದು. ಇನ್ನು ವಿಜಯದಶಮಿ ದಿನ ಸ್ವೀಟ್ ಮಾಡ್ತೀವಿ, ಇದ್ರ ದಿನ ಖಾರನೇ ಮಾಡ್ಬಿಟ್ಟು ಎಡೆ ಎಲ್ಲ ಹಾಕಿ ಪೂಜೆ ಮಾಡೋದು. ಆಯುಧ ಪೂಜೆ ಹಬ್ಬನ ಒಬ್ರೊಬ್ರು ಪಿತೃಪಕ್ಷದಲ್ಲೇ ಮಾಡ್ತಾರೆ. ನಾವು ಅವತ್ತಿಂದನೂ ಆಯುಧ ಪೂಜೆಯಲ್ಲೇನೆ ಮಾಡೋದು. ಅದಕ್ಕೆ ನಾವು ಆಯುಧ ಪೂಜೆ ದಿನನೇ ಪೂಜೆ ಮಾಡ್ತಾ ಇರೋದು. ನಮ್ಮನೇಲಿ ಮೊದ್ಲಿಂದನೂ ನಡೆಸ್ಕೊಂಬಂದಿರೋದವ್ರು ಆಯುಧ ಪೂಜೆ ದಿನ ಎಡೆ ಹಾಕೋದೆ ಅಂತೆ. ನಾನು ಅದನ್ನೇ ಅನುಸರಿಸ್ಕೊಂಡು ನಾನು ಆಯುಧ ಪೂಜೆ ದಿನನೇ ಎಡೆ ಹಾಕಿ ಪೂಜೆ ಮಾಡೋದು. ಇವಾಗ ನಂದು ಪೂಜೆ ಮಾಡಿದ್ದೆಲ್ಲ ಆಯ್ತು. ಇವಾಗ ನನ್ನ ಮಗನೂ ಪೂಜೆ ಮಾಡ್ತಾ ಇದ್ರು. ಮೊದ್ಲಿಗೆ ಇಟ್ಟಿರೋ ಫೋಟೋ ಬಂದು ನಮ್ಮ ಮನೆಯವ್ರ ತಾತ ಅಜ್ಜಿದು, ಎರಡನೇ ಫೋಟೋ ನಮ್ಮ ಮನೆಯವ್ರ ಅಪ್ಪ, ಮೂರನೇ ಫೋಟೋ ನಮ್ಮ ಮನೆಯವ್ರವ್ರಲ್ಲ ಅವ್ರ ಅಮ್ಮವ್ರ ಅಮ್ಮ, ಅಂದ್ರೆ ನಮ್ಮ ಮನೆಯವ್ರ ಅಜ್ಜಿನೇ ಆಗ್ಬೇಕು ಅವ್ರು. ನಾಲ್ಕನೇ ಫೋಟೋದಲ್ಲಿ ಇರೋರು ಯಾರು ಅಂತ ಇಡೀ ದೇಶಕ್ಕೆ ಗೊತ್ತು, ನಮ್ಮೆಲ್ಲರ ಪ್ರೀತಿಯ ಅಪ್ಪು ಸರ್. ನಾವು ನಮ್ಮನೆ ಆಯುಧ ಪೂಜೆಯಲ್ಲಿ ಅಪ್ಪು ಸರ್ ಫೋಟೋ ಎಲ್ಲ ಇಟ್ಟು ಯಾಕೆ ಎಡೆ ಹಾಕಿದೀವಿ ಅಂತ ಈ ವಿಡಿಯೋದಲ್ಲೇ ಹೇಳ್ತೀನಿ. ಎಲ್ರು ಒಬ್ರೊಬ್ರೆ ಪೂಜೆನೂ ಮಾಡಿದ್ರು. ಫಸ್ಟ್ ನಾನು ನನ್ನ ಮಗ ಮಾಡಿದ್ವಿ, ಆಮೇಲೆ ನನ್ನ ಮಗಳು ಮಾಡಿದ್ರು, ಆಮೇಲೆ ನಮ್ಮ ಮನೆಯವರು, ಆಮೇಲೆ ನಮ್ಮ ಅಕ್ಕನ ಮಕ್ಳು ಪೂಜೆ ಮಾಡಿದ್ರು. ಇವಾಗ ನಮ್ಮ ಅಪ್ಪ ಪೂಜೆ ಮಾಡಿದ್ಮೇಲೆ ನನ್ನ ತಮ್ಮನೂ ಪೂಜೆ ಮಾಡ್ತಾವ್ರೆ. ಅಪ್ಪು ಸರ್ ಫೋಟೋ ನಮ್ಮ ಮನೇಲಿ ಇರ್ಲಿಲ್ಲ. ನಮ್ಮ ಮನೆ ಗೃಹ ಪ್ರವೇಶ ಮಾಡಿದಾಗ ಇದನ್ನ ನನ್ನ ತಮ್ಮ ಮತ್ತೆ ನನ್ನ ತಂಗಿ ಗಿಫ್ಟ್ ಆಗಿ ಕೊಡ್ಸಿದ್ರು ಅಪ್ಪು ಸರ್ ಫೋಟೋನ. ನನ್ನ ಮಗಂಗೆ ಅಪ್ಪು ಸರ್ ಅಂದ್ರೆ ಜಾಸ್ತಿ ಇಷ್ಟ. ನನ್ನ ಮಗ ಅಪ್ಪು ಸರ್ ಫ್ಯಾನು, ನನ್ನ ಮಗನೂ ಅಷ್ಟೇ, ನನ್ನ ಮಗಳು ಅಷ್ಟೇ, ಅವ್ರಿಬ್ರು ಅಪ್ಪು ಸರ್ ಫ್ಯಾನು. ಅವ್ರು ಇಲ್ಲ ಅಂದ್ರೂ ಅಷ್ಟೇ, ಅವ್ರಿಬ್ರು ಇವಾಗ್ಲೂ ಅಪ್ಪು ಸರ್ ಫ್ಯಾನೇನೆ. ಅವ್ರಿಗೆ ಹಂಗಾಗಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ನಾವು ನಮ್ಮ ಮನೆಗೆ ಫೋಟೋ ತಂದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ನಾವು ಅವಾಗ್ಲಿಂದ ಇನ್ನೇನು ಎಲ್ಲರಿಗೂ ಪೂಜೆ ಮಾಡೋವಾಗ ಅವ್ರ ಫೋಟೋನು ಇಟ್ಟು ಎಡೆ ಎಲ್ಲ ಇಟ್ಟು ಅವ್ರಿಗೂ ಮಾಡಿರೋ ಅಡುಗೆ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಮಾಡಿ ಎಲ್ರಿಗೂ ಊಟ ಇಕ್ಕೊಟ್ಟಿದ್ದಾಯ್ತು. ಇವಾಗ ನಾನು ಊಟ ತಿನ್ನೋಣ ಅಂತ ಮುದ್ದೆನೂ ಚಿಕನ್ ಸಾಂಬಾರು ಮತ್ತೆ ಈರುಳ್ಳಿ ಸೌತೆಕಾಯಿ ಕಬಾಬು ಮೊಟ್ಟೆ ಎಲ್ಲ ಹಾಕೊಂಡು ನಾನು ಊಟ ತಿನ್ನೋಣ ಅಂತ ಊಟ ತಿಂತಾ ಇದ್ದೀನಿ. ಈ ತರ ನಾನ್ ವೆಜ್ ಊಟ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡ್ರಿ. ಹಾಗೆ ನೀವು ಆಯುಧ ಪೂಜೆಯಲ್ಲಿ ವೆಜ್ ಮಾಡ್ತೀರಾ ನಾನ್ ವೆಜ್ ಮಾಡ್ತೀರಾ ಕಮೆಂಟ್ ಅಲ್ಲಿ ತಿಳಿಸ್ರಿ. ಇನ್ ನೆನ್ನೆ ಬಂದಿದ್ರಲ್ಲ ಬರ್ತಡಿಗೆ, ಅವರು ಇನ್ನು ಹೋಗಲ್ಲು ನಾಳೆ ಹಬ್ಬ ಮಾಡ್ಬೇಕಲ್ಲ, ಅವರು ಎಲ್ಲ ರೆಡಿ ಆಗಿದ್ರು ಊರ್ಗ್ ಹೋಗೋಕೆ. ನಮ್ ಸುಬ್ಬಿನೂ ನಾನು ಬರ್ತೀನಿ ಅಂತ ಹೋಗಿ ಕಾರಾಗ ನಿಂತ್ಕೊಂಡು ನಮ್ಗೆಲ್ಲರಿಗೂ ಬಾಯ್ ಮಾಡ್ತಾ ಇತ್ತು. ಅವರು ಇಲ್ಲಿಂದ ಹೊರಟಾಗ ಟೈಮ್ ಆಗಲೇ ಎರಡೂವರೆ ಮೂರು ಗಂಟೆ ಆಗಿತ್ತು. ಇನ್ನು ನಾನು ಮನೆ ಹತ್ರ ಹೋದೆ. ಸ್ವಲ್ಪ ಅವರು ಹೋದ್ಮೇಲೆ ಪಾತ್ರೆ ಇದ್ದಾವೆಲ್ಲ ತೊಳೆದಿಕ್ಕಿ ನಾನು ಮಲ್ಕೊಂಡೆ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ನಮ್ಮ ಅಪ್ಪ ಅವರು ಹೋಗಿ ಫೋನ್ ಮಾಡಿದ್ರು ಹೋಗಿದ್ದೀವಿ ಅಂತ. ಟೈಮು ಆಗಲೇ ನಾಲ್ಕು ಮುಕ್ಕಾಲಾಗಿತ್ತು. ನಾನು ಇವಾಗ ಎದ್ದು ಫೇಸ್ ವಾಶ್ ಮಾಡ್ಕೊಂಡು ಅಡುಗೆ ಮನೆಗೆ ಬಂದೆ, ಎಲ್ರಿಗೂ ಒಂದೊಂದು ಕಪ್ ಕಾಫಿ ಕಾಯಿಸ್ಕೊಡೋಣ ಅಂತ. ನನ್ನ ಮಗ ನನ್ನ ಮಗಳೂ ಅವರು ಬೇಗ ಎದ್ದಿದ್ರಲ್ಲ, ಅವರು ಇನ್ನೂ ಮಲ್ಕೊಂಡಿದ್ರು. ನಾನು ನೋಡ್ರಿ ಪಾತ್ರೆ ಇನ್ನೂ ತೊಳೆದಿರೋವೆಲ್ಲ ಹಂಗೆ ಇಟ್ಟಿದ್ದೀನಿ, ಪಾತ್ರೆನೂ ಜೋಡಿಸಿರ್ಲಿಲ್ಲ, ಹಂಗೆ ಮಲ್ಕೊಂಬಿಟ್ಟೆ ಹೋಗಿ. ಪಾತ್ರೆ ಇದ್ದವು ಎಲ್ಲ ಜೋಡಿಸಿ ಎಲ್ರಿಗೂ ಕಾಫಿ ಕಾಯಿಸ್ಕೊಟ್ಟು ಒಳಗಿಂದ ಎಲ್ಲ ಒಂದ್ಸರಿ ನೀಟಾಗಿ ಕಸ ಗುಡಿಸ್ಕೊಂಡು ಮತ್ತೆ ರೆಡಿಯಾಗಿ ನಮ್ಮ ಅಣ್ಣವ್ರು ಪೂಜೆ ಮಾಡ್ತಾಯಿದ್ರು. ಅಲ್ಲಿಗೆ ಬಂದ್ವಿ, ಅವರು ಎಡೆ ಹಾಕಿದ್ರು ಪೂಜೆ ಮಾಡೋಕ್ಕೆ.
ನಮ್ಮತ್ಗೆ ಸಂಜೆ ಬಂದಿದ್ರು, ಒಂದು ಐದು ಗಂಟೆಗೆ ಬಂದಿದ್ರು. ನಾನು ಕಾಫಿ ಮಾಡೋವಾಗ ಅವ್ರಿಗೂ ಕಾಫಿ ಮಾಡಿಕೊಟ್ಟು ಹಂಗೆ ಅವರು ಪೂಜೆಗೆ ಬರ್ರಿ ಅಂತ ಹೇಳೋಗಿದ್ರು. ನಾವು ಬಂದು ಪೂಜೆ ಎಲ್ಲ ಮಾಡಿ ಅವರು ಅಡುಗೆಗೆ ಚಿಕನ್ ಬಿರಿಯಾನಿ ಮತ್ತು ಫ್ರೈ ಮಾಡಿದ್ರು. ನಾನು, ನನ್ನ ಮಗ, ನನ್ನ ಮಗಳು ಮಧ್ಯಾಹ್ನ ತಿಂದಿದ್ದಿತ್ತೆ ಲೇಟು, ಅದಕ್ಕೆ ಒಂದೇ ಪ್ಲೇಟ್ಗೆ ಹಾಕಿಸ್ಕೊಂಡು ನಾವು ಊಟ ತಿಂದು ಬಂದ್ವಿ. ಬಂದು ನಮ್ಮ ಅಜ್ಜಿ ಬಿರಿಯಾನಿ ಆ ಥರ ಎಲ್ಲ ತಿನ್ನಲ್ಲ, ಅದಕ್ಕೆ ಅವ್ರಿಗೂ ಒಂದು ಸ್ವಲ್ಪ ಇನ್ನೂ ಚಿಕನ್ ಸಾಂಬಾರು ಇತ್ತು, ಅದಕ್ಕೇನೆ ಮುದ್ದೆ ಮಾಡಿಕೊಟ್ಟೆ. ಅವ್ರಿಗೂ ಊಟ ಇಕ್ಕೊಟ್ಟು ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಇವ್ರಿಗೆ ಎಡೆ ಹಾಕಿರೋದೆಲ್ಲ ಇವತ್ತೇ ತೆಗಿಯಲ್ಲ, ಬೆಳಗಿಗೆ ತೆಗಿಯೋದು. ಇನ್ನು ಬೆಳಗಿಗೆಲ್ಲ ಕ್ಲೀನ್ ಮಾಡೋಣ ಅಂತ ದೀಪನೂ ಇನ್ನೂ ಉರಿತಾ ಇತ್ತು, ಬೆಳಗಿಗೆ ಫೋಟೋಗಳೆಲ್ಲ ತೆಗಿಯೋದು. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.